ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರತಕ್ಕಂಥ ರಾಜ್ಯಗಳ ವಿಶಿಷ್ಟ ನೃತ್ಯಗಳು ಯಾವುವು ಅಂತಕ್ಕಂಥದ್ದನ್ನು ಒಂದೇ ವಿಡಿಯೋದಲ್ಲಿ ನಾವೆಲ್ಲರೂ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಹಾಗಾದರೆ ಕರ್ನಾಟಕವನ್ನು ತೆಗೆದುಕೊಂಡ್ರೆ ಯಕ್ಷಗಾನ ಮತ್ತು ಡೊಳ್ಳು ಕುಣಿತ ಅಂತಕ್ಕಂಥದ್ದು ನಮ್ಮ ರಾಜ್ಯದ ವಿಶಿಷ್ಟ ನೃತ್ಯವಾಗಿದೆ. ಅದೇ ರೀತಿ ಕೇರಳ ಕೇರಳ katakkali ಅನ್ನ ನೃತ್ಯವನ್ನು ಹೊಂದಿದೆ. ಅದರ ಜೊತೆಗೆ ತಮಿಳುನಾಡು Bharatanatya, ತಮಿಳುನಾಡು Bharatanatya ಗಮನಿಸ್ತಿದ್ರೆ, ತೆಲಂಗಾಣ ದಂಡಾರಿ, ಮೇಘಾಲಯ ಲಾಹೋ, ಮಣಿಪುರ ಮಣಿಪುರಿ, ಪಶ್ಚಿಮ ಬಂಗಾಳ ಚೌ, ಮಿಜೋರಾಂ ಝೇರಾವ್, ತ್ರಿಪುರ ಹೋಜ್ಗಿರಿ, ನಾಗಾಲ್ಯಾಂಡ್ ಚಾಂಗ್ಹೋ, ಸಿಕ್ಕಿಂ ಸಿಂಗಿಛಾಮ, ಅಸ್ಸಾಂ ಪ್ರಮುಖವಾಗಿ ಅಸ್ಸಾಮದ್ದು ಬಿಹು ಮತ್ತು ಸತ್ರಿಯ. ಅರುಣಾಚಲ ಪ್ರದೇಶ ನೋಡ್ತೀವಿ, ಅರುಣಾಚಲ ಪ್ರದೇಶ ಬರ್ದೋಚಂ. ಹಾಗಾದರೆ ಹಿಮಾಚಲ ಪ್ರದೇಶ ನಾಟಿ, ಬಿಹಾರದ್ದು ಬಡೇಸಿಯಾ, ಛತ್ತೀಸ್ಗಢ ಕರ್ಮ್ನಾಚ್, ಉತ್ತರ ಪ್ರದೇಶ್ ಕಥಕ್, ಜಾರ್ಖಂಡ್ ಪೈಕಾ, ಒಡಿಸ್ಸಾ ಒಡಿಸ್ಸಿ, ಗೋವಾ ದೇಖ್ನಿ, ಮಹಾರಾಷ್ಟ್ರ ಲಾವಣಿ, ಮಧ್ಯಪ್ರದೇಶ್ ಮಾಂಚ್, ಗುಜರಾತಿದ್ದು ಗಾರ್ಬಾ, ಪಂಜಾಬದ್ದು ಬಾಂಗ್ರಾ, ರಾಜಸ್ಥಾನ್ ಘೂಮರ್, ಹರಿಯಾಣ ಸಾಂಗ್, ಉತ್ತರಾಖಂಡ ಜೋಲಿಯಾ ಮತ್ತು ಜಮ್ಮು ಮತ್ತು ಕಾಶ್ಮೀರದ್ದು ರೂಫ್ ಅಂತಕ್ಕಂಥ ಹಲವಾರು ರಾಜ್ಯಗಳ ನೃತ್ಯಗಳನ್ನು ನಾವು ನೋಡ್ತೀವಿ. ಹಾಗಾದರೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಎಲ್ಲ ರಾಜ್ಯಗಳ ನೃತ್ಯಗಳನ್ನು ನಾವು ಕಾಣೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ವಿಡಿಯೋನ ಎಲ್ಲರೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.